ಬಂಧುಗಳೇ, ನಮಸ್ಕಾರ ಎಲ್ರಿಗೂ. ಇವತ್ತು ಏನು ವಿಚಾರ ಅಂದರೆ, ನನಗೆ 43 ವರ್ಷ ವಯಸ್ಸು. ನಾನು ಈ BJP, Congress ಎಲ್ಲ ನೋಡ್ಕೊಂಡು ಬಂದಿದ್ದೀನಿ. ಇವತ್ತು ಆನೆಸ್ಟಾಗಿ ನಾನು KRS ಪಾರ್ಟಿಯಲ್ಲಿ ಇದ್ದೀನಿ. KRS party ಅಂದರೆ ಆನೆಸ್ಟು. ಆನೆಸ್ಟ್ ಅಂದ್ರೆ ಪ್ರಾಮಾಣಿಕತೆ. ನೋಡಿ, ನಾವು ಬೋರ್ಡೇ ಹಾಕೊಂಡ್ಬಿಟ್ಟಿದ್ದೀವಿ, ಪ್ರಾದೇಶಿಕ, ಪ್ರಾಮಾಣಿಕ ಮತ್ತು ಜನಪರ ಅಂತ. ಇವತ್ತು ನನ್ನ ಧರ್ಮಪತ್ನಿ ಭಾಗ್ಯ ಅಂತ 19 ವರ್ಷ ಸತತವಾಗಿ ನನ್ನ ಜೊತೆ ಜೀವನ ಮಾಡಿದ್ದಾಳೆ. ಈ ಜೀವನ ಹೆಂಗಿದೆ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ, ಲೈವ್ ಆಗಿ ಬನ್ರಿ. ನೋಡಿ, ಇದು ನನ್ನ ಮನೆ, ಇದು ನನ್ನ ಮನೆ, ಬನ್ರಿ. ನೋಡಿ, ಇದು ಅಡುಗೆ ಮನೆ, ಇದು ನನ್ನ ಬೆಡ್ರೂಮು, ಇದು ನನ್ನ ಬಾತ್ರೂಮು. ನೋಡಿ, ಇದೇ ನನ್ನ ಜೀವನ. ಈ ಜೀವನದಲ್ಲಿ 19 ವರ್ಷ ಸತತವಾಗಿ ನನ್ನ ಹೆಂಡತಿ ನನ್ನ ಜೊತೆ ಜೀವನ ಮಾಡಿದ್ದೇನೆ ಈ ಮನೆಯಲ್ಲಿ. ಒಂದು ವಿಚಾರ ಏನಪ್ಪಾ ಅಂದ್ರೆ, ಹೆಂಗಸು ಕರೆಕ್ಟಾಗಿದ್ರೆ ಜೀವನ ನಡ್ಕೊಂಡು ಹೋಗುತ್ತೆ. ಇದೊಂದು ಸಣ್ಣ ಸಂದೇಶ. ಅಂದ್ರೆ ಹೆಂಗಸುಗಳು ಕರೆಕ್ಟಾಗಿರ್ಬೇಕು. ಗಂಡಸು ಏನೇನೋ ಮಾಡ್ತಾನೆ, ಅದನ್ನ ಬಿಗಿಯಾಗಿ ಮುಗುದರಾಗಿ ಇಟ್ಕೊಳ್ಳೋದು ಹೆಂಗಸ್ರ ಕರ್ತವ್ಯವಾಗಿರುತ್ತೆ. ಅದರಿಂದ ನನ್ನ ಹೆಂಡತಿ ಇವತ್ತು ನನ್ನ ಜೀವನದಲ್ಲಿ ಮುಂದೆ ಸಾಕ್ತೀವಿ, ಸಾಯೋ ಗಂಟ ನನ್ನ ಹೆಂಡತಿ ನಾನು ಚೆನ್ನಾಗಿ ನೋಡ್ಕೊಬೇಕು, ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ಒಂದು ವಿಚಾರ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಜನ ಏನಂತಾರೆ ಅಂದ್ರೆ, ಇದೇ ಊಡಿ ಪಿಳ್ಳಪ್ಪ ಏಕಲವ್ಯ ಪ್ರಶಸ್ತಿ, ಕಬಡ್ಡಿ ಏಕಲವ್ಯ ಪ್ರಶಸ್ತಿ ಆದ ಆ ಪಿಳ್ಳಪ್ಪನವ್ರು ಏನಂತಾರೆ ಗೊತ್ತಾ? ಏ, ಅವ್ನ್ ಪಿಳ್ಳಿ 5,000 10,000 ರೋಲ್ ಕಾಲ್ ಅಂತಾನೆ. ರೋಲ್ ಕಾಲ್ ಮಾಡಿ ನನ್ನ ಹತ್ರ, ನನ್ನ ಫೋನಲ್ಲಿ ನನ್ನ ಬ್ಯಾಲೆನ್ಸ್ 4 ರೂಪಾಯಿ ಇದೆ. 4 ರೂಪಾಯಿ ಇರೋದು ನನ್ನ ಬ್ಯಾಲೆನ್ಸು. ನಂದು ಯಾವ, ನನ್ನ ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಎಲ್ಲ ಕೊಟ್ಬಿಡ್ತೀನಿ. ಒಂದಡಿ ನನ್ನ ಹೆಸರಲ್ಲಾಗ್ಲಿ, ನನ್ನ ಹೆಂಡತಿ ಹೆಸರಲ್ಲಾಗ್ಲಿ ಇಲ್ಲ. ಇವತ್ತು ತುಂಬಾ ನೋವಿಂದ ಹೇಳ್ಕೊಂತ ಇದ್ದೀನಿ ಈ ಸಂಗತಿಯನ್ನ. ಸ್ವಾಮಿ, ಊಡಿ ಕಬಡ್ಡಿ ಏಕಲವ್ಯ ಪ್ರಶಸ್ತಿಯಾದ ಪಿಳ್ಳಪ್ಪನವರೇ, ನೀವು ನನ್ನ ರೋಲ್ ಕಾಲು 5,000 10,000 ಅನ್ನೋದಕ್ಕಿಂತ ನಿಮ್ಮ ಜೀವನದ ಚರಿತ್ರೆ ಹೆಂಗಿತ್ತು, ನೀವಿವತ್ತು ಹೆಂಗಿದ್ದೀರಾ ಅಂತ ನಿಮ್ಮ ಹಿನ್ನೆಲೆಯನ್ನ ನೋಡ್ಕೊಳ್ಳಿ. ನಾನು ನಿಮ್ಗೆ ಒಳ್ಳೇದ್ ಬಯಸ್ತೀನಿ, ನೀವು ನನ್ನ ಬಗ್ಗೆ ಕೆಟ್ಟದಾಗಿ ಬಯಸ್ತೀರಾ? ಪಿಳ್ಳಪ್ಪನವರೇ, ಯಾರ ಬಗ್ಗೆ, ನನ್ನ ಬಗ್ಗೆ ಅಲ್ಲ, ಯಾರ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ವಿಚಾರ ತಿಳ್ಕೊಂಡು ಮಾತಾಡಿ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಬಂಧುಗಳೇ, ಮುಂದಿನ ದಿನಗಳಲ್ಲಿ GBA, Greater Bengaluru Authority, Kaveri Nagar ward 34 ward number, ಈ ವಾರ್ಡ್ಗೆ ನಾನು KRS Party-ಯಿಂದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸ್ತಾ ಇದ್ದೀನಿ. ವಿಚಾರ ಏನಪ್ಪಾ ಅಂದ್ರೆ, ಬಡವರ ಕಷ್ಟಗಳಿಗೆ ಸ್ಪಂದಿಸಬೇಕು. ಸರ್ಕಾರದಿಂದ ಬರೋ ಅನುದಾನಗಳನ್ನ ನೇರವಾಗಿ ಬಡವರಿಗೆ ಮತ್ತು ಅಭಿವೃದ್ಧಿಗೆ ನಾನು ಒತ್ತು ಕೊಡ್ತೀನಿ. ಸ್ವಾಮಿ, ದಯವಿಟ್ಟು, ನಾನು ತುಂಬಾ ಬಡವ, ಬಡತನ ಏನು ಅಂತ ನನಗೆ ಗೊತ್ತು. ಆ ಬಡವರಿಗೆ ಸ್ಪಂದಿಸ್ತೀನಿ. ಮುಂದಿನ ದಿನಗಳಲ್ಲಿ ನನಗೆ ಕೈ ಜೋಡಿಸಿ ಅಂತ ನಾನು ಈ ವಿಡಿಯೋ ಮುಖಾಂತರ ನಾನು ನಮ್ಮ ವಾರ್ಡು ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲರಿಗೂ ಕೈ ಮುಗಿದು ಜೋಡಿಸಿ ನಾನು ಕೇಳ್ಕೊಂತ ಇದ್ದೀನಿ. ಜೈ ಭೀಮ್, ಜೈ KRS Party.